Hello everyone, welcome back to my channel. ಬೆಳಗಿನ ತಿಂಡಿ ಆಯಿತು, ಮಕ್ಕಳು ಸ್ಕೂಲಿಗೆ ಹೋದರು. ಹಾಗೆ ಸಣ್ಣದಾಗಿ ಒಂದು ನಿದ್ದೆ ಕೂಡ ಆಯಿತು ನಂದು. ಮೊನ್ನೆ ಶೀತದೆಲ್ಲ ನಿಮಗೆ ತೋರಿಸಿದ್ದೆ, ಆದರೆ ಅದರ ನಂತರ ಜ್ವರ ಬಂತು. ಹಾಗಾಗಿ ಮಕ್ಕಳೆಲ್ಲ ಹೋದ್ಮೇಲೆ ಸ್ವಲ್ಪ ಅಂದರೆ 1 ಅವರ್ ಒಳ್ಳೆ ನಿದ್ದೆ ಮಾಡಿದೆ. ನೋಡಿ ಕಿಚನ್ ಬ್ಯಾಕ್ಗ್ರೌಂಡ್ ಯಾವ ಥರ ಇದೆ ಅಂತ, ಹಾಗೆ ಇದೆ, ಏನೂ ಮಾಡಲಿಲ್ಲ. ಇಲ್ಲಿ ನೋಡಿ ಪಾತ್ರೆ ಒಂದು ರಾಶಿ. ಸೊ ಈಗ ಮೊದಲಿಗೆ ಇದನ್ನೆಲ್ಲ ಈ ಗ್ಯಾಸ್ ಸ್ಟವ್ ಕ್ಲೀನ್ ಮಾಡಿ ಅನ್ನಕ್ಕಿಟ್ಟು ಮತ್ತೆ ಪಾತ್ರೆ ತೊಳೆಯುವ ಅಂತ. ನೋಡಿ, ಒಂದು ನಿನ್ನೆ ರಾತ್ರಿ ಕೂಡ ಪಾತ್ರೆ ಕ್ಲೀನ್ ಮಾಡಲಿಲ್ಲ. ಒಂದು ಟೈಮ್ ಪಾತ್ರೆ ಇಟ್ಟರೆ ಈ ಥರ ಒಟ್ಟಾಗಿ ಬಿಡುತ್ತೆ. ಸೊ ಹಾಗೆ ಇದೊಂದು ನೋಡಿ, ಇದೊಂದು ಹೇಳುವಂತ, ಇದೊಂದು ನೆಟ್ಟು ತುಂಬ ಯೂಸ್ಫುಲ್ ಅನಿಸ್ತಿತ್ತು ನನಗೆ. ಏಕೆಂದರೆ ನಾವು ಈ ರೂಮಿಗೆ ಬಂದವಾಗ ಓನರ್ ಹೇಳಿದರು ಸಿಂಕ್ ಸ್ವಲ್ಪ ಜಾಗ್ರತೆ ಅಂತ. ಇದು ಓಲ್ಡ್ ಹೌಸ್ ಅಲ್ಲ, ಇಲ್ಲಿ ಸಿಂಕ್ ಬೇಗ ಬ್ಲಾಕ್ ಆಗುತ್ತೆ ಅಂತ. ಸೊ ನನಗೆ ಆವಾಗ ಅವರು ನೆಟ್ ಹಾಕಿದರು, ಬಟ್ ಅದು ನಂಗೆ ಅಷ್ಟು ಒಳ್ಳೇದು ಅನಿಸ್ಲ, ನೀರು ನಿಂತು ನಿಂತು ಹೋಗ್ತಿತ್ತು. ಹಾಗೆ ಆ ನೆಟ್ಟಲ್ಲೆಲ್ಲ ಸಣ್ಣ ಸಣ್ಣದು ಟೀ ಪುಡಿದು ಏನಿದ್ದರೂ ಸಿಕ್ಕಿ ಬೀಳ್ತಿತ್ತು. ಆವಾಗ ನೀರು ಕರೆಕ್ಟ್ ಹೋಗ್ತಾ ಇಲ್ಲ. ಸೊ ಆವಾಗ ನಾನೊಂದು ಇದೊಂದು ಎಕ್ಸ್ಟ್ರಾ ಇತ್ತು ನನ್ನ ಹತ್ರ ಈ ಥರದ್ದು ಸೋಸೋದು. ಸೊ ಯಾವುದೇ ಪಲ್ಯ ಇಲ್ಲಿ ಏನೇ ಇರಲಿ, ಫಸ್ಟ್ ನೀರಲ್ಲಿ ತೊಳೆದು ನೀರು ಹಾಕಿ ಇದರಲ್ಲಿ ಹಾಕಿ ಬಿಡ್ತೆ. ನೋಡ್ಬೋದು, ಚಿಕ್ಕ ಚಿಕ್ಕದೆಲ್ಲ ಇದರಲ್ಲಿ ನಿಂತು ಬಿಡುತ್ತೆ, ರವೆ ಕೂಡ ಇದರಲ್ಲಿ ನಿಂತು ಬಿಡುತ್ತೆ. ಈ ಥರ ಮಾಡಿಕೊಂಡ್ರೆ ಸಿಂಕ್ ಯಾವತ್ತೂ ಕೂಡ ಬ್ಲಾಕ್ ಆಗಲ್ಲ. ತುಂಬ ಯೂಸ್ಫುಲ್ ಅನಿಸ್ತು. ಇದೊಂದು ಎಕ್ಸ್ಟ್ರಾ ವೇಸ್ಟಾಗಿ ಇತ್ತು. ಸೊ ಆದರೆ ಇದು ತುಂಬ ಹೆಲ್ಪ್ ಆಯ್ತು ನನಗೆ. ಹಾಗೆ ಮೊನ್ನೆ ಕೆನೆ ಹೆಪ್ಪು ಹಾಕಿದ್ದನ್ನು ನಿಮಗೆ ತೋರಿಸಿದ್ದೆ, ಆದರೆ ಬೆಣ್ಣೆ ತೆಗೆದಿದ್ದು ತೋರಿಸಲಿಲ್ಲ. ಇದು ಹೆಪ್ಪು ಹಾಕಿ 2 ದಿನಕ್ಕೆ ನಾನು ಮನೆಯಲ್ಲಿದ್ದೆ. ಹೆಪ್ಪು ಹಾಕಿ ಆದಮೇಲೆ 2 ದಿನ ಮನೆಯಲ್ಲಿದ್ದಿದ್ದೆ, ಊರಲ್ಲಿದ್ದಿದ್ದೆ. ಅದು ಬಂದ ಕೂಡಲೇ ನನಗೆ ಶೀತ ಜ್ವರ ಅಂತ ಮತ್ತೆ ಇದಾಯಿತು. ಸೊ ಹಾಗಾಗಿ ಒಂದು 3-4 ದಿನ ಅದು ಹಾಗೆ ಉಳ್ಕೊಂಡ್ಬಿಡ್ತು. ಕಡೆ ನಿನ್ನೆ ಮಾಡಿದ್ದೆ, ವೀಡಿಯೋನ ಮಾಡಲಿಲ್ಲ, ಬಟ್ ಇವತ್ತು ಅದನ್ನು ಕರಗಿಸಿ ತುಪ್ಪ ಮಾಡುವ ಅಂತ. ಇದೆಲ್ಲ ಆದಮೇಲೆ ಮತ್ತೆ ತುಪ್ಪ ಮಾಡುವ ಅಂತ. ಟೈಮ್ ಕೂಡ ಆಯಿತು 11:30. ಹಾಗಾಗಿ ಮೊದಲು ಇದನ್ನೆಲ್ಲ ಕ್ಲೀನ್ ಮಾಡಿ ಅನ್ನಕ್ಕಿಟ್ಟು ಮತ್ತೆ ಮುಂದಿನ ಕೆಲಸ. ಇದನ್ನು ತೊಳೆದಿಟ್ಟಿದ್ದೆ, ಆದರೂ ಒಂದು ಸಲ ತೊಳೆದು ಈಗ ತುಪ್ಪ ಮಾಡಬೇಕು. ಈ ಪಾತ್ರೆ ತುಂಬ ದೊಡ್ಡದಾಯಿತು, ಅಷ್ಟೊಂದೇನು ಜಾಸ್ತಿ ಬೆಣ್ಣೆ ಇಲ್ಲ ಅಲ್ಲ, ಸೊ ಸಣ್ಣ ಪಾತ್ರೆ ಓಕೆ ಅನಿಸ್ತಿತ್ತು.
ಮತ್ತು ತುಪ್ಪ ಹಾಕ್ಲಿಕ್ಕೆ ಹೇಗೂ ಟೈಮ್ ಜಾಸ್ತಿ ಬೇಕು, ನಿಧಾನಕ್ಕೆ ಅದು ಕರಗಲಿ. ಅಷ್ಟರೊಳಗೆ ಪಾತ್ರೆ ತೊಳೆದು ಮತ್ತು ಸೊಪ್ಪಿನ ಪಲ್ಯ ಮಾಡುವ ಅಂತ. ಹರಿವೆ ಸೊಪ್ಪು, ಪಾಲಕ್ ಸೊಪ್ಪು ಇದೆ. ಆ್ಯಕ್ಚುಲಿ ಅದು ಮೊನ್ನೆ ತಂದಿದ್ದು, ಸೊ ನಿನ್ನೆ ಮಾಡಬೇಕಿತ್ತು, ಆದರೆ ನಿನ್ನೆ ಆಗಲಿಲ್ಲ, ಹಾಗಾಗಿ ಇವತ್ತು ಮಾಡುವ ಅಂತ. ಬೆಣ್ಣೆ ನಿಧಾನಕ್ಕೆ ಕರಗ್ತಾ ಇದೆ. ಹಾಗೆ ನನ್ನ ಕೆಲಸದಲ್ಲಿ ಒಂದು ಕೆಲಸ ಕಮ್ಮಿ ಆಯಿತು. ಕೆಲಸ ಈಗ ಡಿವೈಡ್ ಮಾಡ್ಕೊಂಡ್ವಿ. ಅಡುಗೆ ಕೆಲಸ ನಾನು, ಹಾಗೆ ಪಾತ್ರೆ ತೊಳೆಯೋಕ್ಕೆ ಯಾರಂತ ನೋಡಿ 2-3 ದಿನದಿಂದ ತುಂಬ ಹೆಲ್ಪ್ ಮಾಡ್ತಾಯಿದ್ದಾರೆ. ನಿನ್ನೆ ಅಡುಗೆ ಎಲ್ಲ ಅವರದ್ದೇ, ಆದರೆ ನಿನ್ನೆ ವಿಡಿಯೋ ಮಾಡೋ ಮೂಡಲ್ಲಿ ಇರಲಿಲ್ಲ, ಹಾಗಾಗಿ ಮಿಸ್ ಆಯಿತು. ಆದರೆ ಇವತ್ತು ಪಾತ್ರೆ ತುಂಬ ಪಾತ್ರೆ ಇದೆ, ನನಗೂ ಕೂಡ ಸ್ವಲ್ಪ ಟೆನ್ಷನ್ ಆಗ್ತಿತ್ತು ಪಾತ್ರೆ ನೋಡಿ. ಆದರೆ ದೊಡ್ಡ ಕೆಲಸನೇ ಕಮ್ಮಿ ಆಯ್ತು ಅನಿಸ್ತಿತ್ತು. ನಾನೀಗ ಹೊರಗಡೆ ಬಂದೆ ಎಂತಂದರೆ ನಂದು ಒಂದು ಕಡೆ ಅನ್ನ ಇತ್ತು, ಒಂದು ಕಡೆ ತುಪ್ಪ ಕರಗಲಿಕ್ಕೆ ತುಂಬ ಟೈಮ್ ಇತ್ತು. ಸೊ ನನ್ನ ಕಿಚನಲ್ಲಿ ಸೊಪ್ಪನ್ನೆಲ್ಲ ತೊಳೆದು ಅದು ನೀರು ಹೋಗಲಿ ಅಂತ ಹಾಗೆ ಇಟ್ಟು ಬಂದೆ. ಈ ಸೊಪ್ಪಿನ ಪಲ್ಯ ಮಾಡೋದಂದರೆ ಸ್ವಲ್ಪ ಟೆನ್ಷನ್ ನನಗೆ, ಅದು ಆಯೋದು, ಕಟ್ ಮಾಡೋದು, ಕಿರಿಕಿರಿ ಅನಿಸೋದು. ಆದರೂ ಅಪರೂಪಕ್ಕೊಮ್ಮೆ ಆದರೂ ಸೊಪ್ಪಿನ ಪಲ್ಯ ತಿನ್ನಬೇಕು. ಹಾಗೆ ಈ ಕಡೆ ಪಾತ್ರೆ ಕೂಡ ಕ್ಲೀನ್ ಆಗ್ತಿದೆ ಅಂತ ನಾನು ಹೊರಗಡೆ ಬಂದು ಸ್ವಲ್ಪ ನಿಮ್ಮ ಜೊತೆ ಮಾತಾಡೋಣ ಅಂತ ಕೂತ್ಕೊಂಡೆ. ಹಾಗೆ ನಿಮ್ಮಲ್ಲಿಯೂ ಕೂಡ ಹಸ್ಬೆಂಡ್ ಇದೇ ಥರ ಹೆಲ್ಪ್ ಮಾಡ್ತಾರೆ ಅಂದ್ಕೊಂಡೆ. ಯಾಕಂದರೆ ಹುಷಾರಿಲ್ಲದೆ ಇರುವಾಗ ಆ ಟೈಮಲ್ಲೆಲ್ಲ ಹಸ್ಬೆಂಡ್ ಹೆಲ್ಪ್ ಮಾಡಿದರೆ ತುಂಬ ಏನೋ ಒಂಥರ ಖುಷಿ ಆಗುತ್ತೆ. ಹಾಗೆ ನಿಮ್ಮಲ್ಲಿ ಯಾರಿಗೆಲ್ಲ ಈ ಥರ ಹೆಲ್ಪ್ ಮಾಡ್ತಾರೆ ಅನ್ನೋದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ. ನನಗಂತೂ ಖಂಡಿತ ಮಾಡ್ತಾರೆ. ಓಕೆ, ನನ್ನ ಅನ್ನದ ಕುಕ್ಕರಲ್ಲಿ ಸಿಟಿ ಬರ್ತಾ ಇದೆ. ಸೊ ಈಗ ನನ್ನ ಅಡುಗೆ ಶುರು ಮಾಡಬೇಕು. ಸೊಪ್ಪೆಲ್ಲ ಕಟ್ ಮಾಡಿ ಮತ್ತು ಅದರ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಅದೇ ಥರ ಮಾಡ್ತೀನಿ. ಒಮ್ಮೊಮ್ಮೆ ಗ್ರೇವಿ ಮಾಡಲ್ಲ, ಸುಕ್ಕ ಟೈಪ್ ಅಂದರೆ ಸೈಡ್ ಡಿಶ್ ಆಗಿ ಮಾಡ್ತೀನಿ. ಇವತ್ತು ನಾನು ಅದು ಗ್ರೇವಿ ಮಾಡ್ತಾಯಿದ್ದೆ. ಸೊ ಬನ್ನಿ ಈಗ ಕಿಚನಿಗೆ ಹೋಗುವ. ನಿಧಾನಕ್ಕೆ ತುಪ್ಪ ಹಾಕ್ತಾಯಿದೆ. ಹಾಗೆ ತುಪ್ಪ ಆದ ನಂತರನೇ ಅಡುಗೆ ಮಾಡುವ ಅಂತ ಅಷ್ಟರೊಳಗೆ ನಾನೆಲ್ಲ ರೆಡಿ ಮಾಡಿಕೊಂಡು ಇಟ್ಟಿರ್ತೀನಿ. ಮತ್ತು ಇದು ಕರಟಿ ಹೋದರೆ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ. ನೋಡಿ, ತುಪ್ಪ ಹಾಕ್ತಾ ಬಂತು. ಇದೊಂಥರ ಚಟ ಚಟ ಸೌಂಡ್ ಇತ್ತಲ್ಲ, ಅದು ಕಮ್ಮಿ ಆದಮೇಲೆ, ಅದು ಕರೆಕ್ಟ್ ನಿಂತ ಮೇಲೆ ಆಫ್ ಮಾಡ್ತೀನಿ. ಈಗ ನಾನು ಇದಕ್ಕೆ ಎಂತಕ್ಕೆ ವೆಯ್ಟ್ ಮಾಡ್ತಿದ್ದೆ ಅಂದರೆ, ನನಗೆ ಎರಡೂ ಕಡೆ ಸ್ಟೋವ್ ಬೇಕು, ಎರಡೂ ಫ್ಲೇಮ್ ಬೇಕೀಗ. ಒಂದು ಕಡೆ ಕುಕ್ಕರಲ್ಲಿ ಸ್ಪ್ರೌಟ್ಸ್ ಬೇಯಿಸಲಿಕ್ಕೆ, ಹಾಗಾಗಿ ತುಪ್ಪ ಆದರೆ ಎರಡು ಕಡೆ ಒಂದೇ ಸಲ ಸಿಗುತ್ತಲ್ಲ ಅಂತ ಆಗ್ತಾ ಬಂತು. ಹಾಗೆ ಸ್ವಲ್ಪ ಲೈಟಾಗಿ ಒಂದು ಸ್ವಲ್ಪ ಅರಿಶಿಣ ಹಾಕ್ಕೊಂಡಿದ್ದೆ, ಜಾಸ್ತಿ ಏನಿಲ್ಲ. ಇದರಲ್ಲಿ ರಿಯಲ್ ಕಲರ್ ಬೇರೆ ಇದೆ, ಇದರಲ್ಲಿ ಸ್ವಲ್ಪ ಡಾರ್ಕ್ ಅನಿಸ್ತಾ ಇದೆ. ಓಕೆ, ಇಷ್ಟಾದರೆ ಸಾಕು.
ಇನ್ನೂ ಇಟ್ಟರೆ ಅದು ಕರಟಿ ಹೋಗುತ್ತೆ. ಕರಟಿ ಹೋದರೆ ಏನು ತೊಂದರೆ ಇಲ್ಲ, ಅದು ಮೊಡ್ಡೆಲ್ಲ ಕರಟಿ ಹೋಗೋದು ಅಷ್ಟೇ, ಕೆಳಗಡೆ ನಿಲ್ಲುತ್ತೆ. ಸೊ ಈಗ ಸೌಂಡ್ ಕೂಡ ಬಂದಾಯಿತು, ಹಾಗಾಗಿ ಆಫ್ ಮಾಡಿ ಪಲ್ಯ ಮಾಡಬೇಕು. ಈಗ ಪಲ್ಯಗೆ ಎಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಓಕೆ, ಪರ್ಫೆಕ್ಟ್ ಆಯಿತು. ಈಗ
ಮೊದಲಿಗೆ ನಾನಿಲ್ಲಿ ಮೊಳಕೆ ಬರಿಸಿದ ಹೆಸರು ಕಾಳನ್ನು ಬೇಯಲಿಕ್ಕೆ ಇಡ್ತಿದ್ದೆ. ಹೆಸರು ಕಾಳಿನ ಜೊತೆಗೆ ಟೊಮೆಟೊ, ಈರುಳ್ಳಿ, ಶುಂಠಿ ಹಾಗೆ ಒಂದು ಕರಿಬೇವಿನ ದಂಟು ಇಷ್ಟನ್ನು ಹಾಕಿ, ಹಾಗೆ ಸ್ವಲ್ಪ ಉಪ್ಪು ಕೂಡ ಸೇರಿಸ್ಕೊಂಡು ಸ್ವಲ್ಪ ನೀರು ಹಾಕಿ ಒಂದೆರಡು ಸಿಟಿ ಹಾಕ್ಕೊಳ್ಳುವ ಅಂತ. ಸ್ಪ್ರೌಟ್ಸ್ ನಾನೇ ಹೆಸರು ಕಾಳು ನೀರಿಗೆ ಹಾಕಿ ಮೊಳಕೆ ಬರಿಸಿದ್ದದು, ಅಂಗಡಿಯಿಂದ ತಂದಿದ್ದಲ್ಲ. ಆದರೆ ಒಂದಂದರೆ ನಮ್ಮನೇಲಿ ಖುಷಿಗೆ ಸ್ಪ್ರೌಟ್ಸ್ ಅಂದರೆ ತುಂಬ ಇಷ್ಟ. ಆದರೆ ಕೃಷಿಗೆ ಉಲ್ಟಾ, ಅವನು ಅದ್ರ ಹೆಸರು ಕೇಳಿದರೆ ಕೂಗ್ತಾನೆ, ಅಳೋಕೆ ಶುರು ಮಾಡ್ತಾನೆ, ಆ ಥರ ಇದೆ. ಆದರೂ ನಾನು ಕೇಳಲ್ಲ, ಮಾಡ್ತೀನಿ. ಈಗ ಇದು ಬೇಯಲಿ, ಒಂದೆರಡು ಸಿಟಿ ಆದಮೇಲೆ ಆಫ್ ಮಾಡ್ಕೊಳ್ಬೇಕು. ಹಾಗೆ ಇನ್ನೊಂದು ಕಡೆ ಬಾಣಲೆ ಬಿಸಿಗಿಟ್ಟು ಅದಕ್ಕೆ ಎಣ್ಣೆ ಹಾಕ್ಕೊಳ್ತಿದ್ದೆ. ಅದಕ್ಕೀಗ ಸಾಸಿವೆ, ಜೀರಿಗೆ, ಹಾಗೆ ಇಂಗು, ಕರಿಬೇವು ಇಷ್ಟನ್ನು ಹಾಕಿ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಬೇಕು. ಓಕೆ, ಅದು ಸ್ವಲ್ಪ ಹೊತ್ತು ಮಿಕ್ಸ್ ಆದಮೇಲೆ ಅದಕ್ಕೀಗ ಹಸಿಮೆಣಸು, ಈರುಳ್ಳಿ ಹಾಕಿ ಮಿಕ್ಸ್ ಮಾಡಿ ಟೊಮೆಟೊ ಹಣ್ಣನ್ನು ಕೂಡ ಸೇರಿಸ್ಕೊಳ್ಬೇಕು. ಈಗ ಅವನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೀಗ ಒಂದು ಅರ್ಧ ಸ್ಪೂನ್ ಅರಿಶಿಣ ಹಾಗೆ ಸ್ವಲ್ಪ ಅರ್ಧ ಸ್ಪೂನಷ್ಟು ಸಾಂಬಾರು ಪುಡಿ ಹಾಕ್ತಾ ಇದ್ದೆ. ನಾನಿಲ್ಲಿ ಚಿಲ್ಲಿ ಪೌಡರ್ ಹಾಕ್ತಾ ಇಲ್ಲ, ಮಸಾಲ ರುಬ್ಬಿ ಹಾಕುವ ಅಂದ್ಕೊಂಡು ಇದೇ ಎರಡು ಹಾಕಿ ಈಗ ಮಿಕ್ಸ್ ಮಾಡ್ತಾಯಿದ್ದೆ. ಹಾಗೆ ನಾನೆಲ್ಲ ಐಟಮನ್ನು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಹಾಗಾಗಿ ಈಗ ಬೇಗ ಬೇಗ ಆಗ್ತಾಯಿದೆ. ಸೊ ಈಗ ತೊಳೆದು ಕಟ್ ಮಾಡಿ ಇಟ್ಕೊಂಡಿರುವ ಹರಿವೆ ಸೊಪ್ಪು ಮತ್ತು ಪಾಲಕ್ ಸೊಪ್ಪನ್ನು ಕೂಡ ಸೇರಿಸ್ತಿದ್ದೆ. ಇದಕ್ಕೆ ಮೆಂತ್ಯ ಸೊಪ್ಪು ಕೂಡ ಸೇರಿಸ್ಕೊಳ್ಬೋದು, ಏನು ತೊಂದರೆ ಇಲ್ಲ, ಅದು ಕೂಡ ಚೆನ್ನಾಗೇ ಆಗುತ್ತೆ. ನಾನು ಒಮ್ಮೊಮ್ಮೆ ಮೆಂತ್ಯ ಸೊಪ್ಪು ಕೂಡ ಹಾಕ್ತೀನಿ, ಇವತ್ತು ಇಲ್ಲ, ಇದೇ ಎರಡು ಇದ್ದಿದ್ದರಿಂದ ಎರಡೇ ಹಾಕ್ತಾಯಿದ್ದೆ. ಅದಕ್ಕೆ ಸೊಪ್ಪೆಲ್ಲ ಹಾಕಿ ಆಯಿತು. ಈಗ ಅದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡ್ಕೊಂಡ್ಮೇಲೆ ಮುಚ್ಚಳ ಮುಚ್ಚಿ ಬೇಯಿಸಬೇಕು. ಇದು ತುಂಬ ಬೇಗ ಬೇಯುತ್ತೆ, ಸೊಪ್ಪೆಲ್ಲ ಎಳೆದು ತುಂಬ ಬೆಳೆದಿಲ್ಲ. ಅದು ಬೇಯೋದ್ರೊಳಗೆ ನಾನಿಲ್ಲಿ ಮಸಾಲ ರೆಡಿ ಮಾಡ್ಕೊಳ್ತೀನಿ. ಕೊತ್ತಂಬರಿ, ಜೀರಿಗೆ, ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಈರುಳ್ಳಿ, ಹಾಗೆ ಸ್ವಲ್ಪನೇ ಸ್ವಲ್ಪ ಕಾಯಿ ಅಂದರೆ ತೆಂಗಿನಕಾಯಿ ಚೂರು ಚೂರು ಮಾಡಿ ಹಾಕ್ಕೊಂಡಿದ್ದೆ. ಹಾಗೆ ಒಣಮೆಣಸು ಇಷ್ಟನ್ನು ರುಬ್ಕೊಳ್ಬೇಕು. ನೀರು ಹಾಕಿ ರುಬ್ಬಿಲ್ಲ, ಹಾಗೆ ರುಬ್ಕೊಂಡೆ. ಈಗ ಅದಕ್ಕೆ ಸ್ವಲ್ಪ ಹುಣಸೆಹಣ್ಣು ಹಾಕಿ ನೀರನ್ನು ಸೇರಿಸಿ ರುಬ್ಕೊಳ್ಬೇಕು. ನೋಡಿ, ಈ ರೀತಿ ರುಬ್ಕೊಂಡಿಟ್ಟೆ. ಹಾಗೆ ಈ ಕಡೆ ನೋಡಿ, ಈಗ ಸ್ವಲ್ಪ ಹೊತ್ತು ಬೇಯಿಸಿದ ಕೂಡಲೇ ಚೆನ್ನಾಗಿ ಬೆಂದ್ಬಿಟ್ಟಿದೆ ಸೊಪ್ಪೆಲ್ಲ, ಎಳೆದಲ್ವ, ಹಾಗಾಗಿ ಬೇಗ ಬೆಂದಿದೆ. ಮತ್ತು ನಾನು ಈರುಳ್ಳಿ ಬೆಳ್ಳುಳ್ಳಿ ಟೊಮೆಟೊ ಎಲ್ಲ ಹಾಕಿದ್ನಲ್ಲ, ಅದಕ್ಕೂ ಮೊದಲು ಬೆಳ್ಳುಳ್ಳಿ ಕೂಡ ಸೇರಿಸ್ಕೊಂಡಿದ್ದೆ, ಅದು ವಿಡಿಯೋದಲ್ಲಿ ಮಿಸ್ ಆಯಿತು. ಸೊ ಈಗ ಮಸಾಲ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಇದನ್ನು ಹೀಗೆ ಕೂಡ ತಿನ್ಬೋದು, ಹರಿವೆ ಸೊಪ್ಪಿನ ಸಾರಾಗುತ್ತೆ. ಸೊ ಆದರೆ ನಾನಿವತ್ತು ಸ್ವಲ್ಪ ಚೇಂಜ್ ಮಾಡ್ತಿದ್ದೀನಿ ನೋಡಿ. ಇದಕ್ಕೆ ಉಪ್ಪು ಹಾಕಿಕೊಂಡ್ರೂ ಕೂಡ ಇದು ಒಂದು ರೆಸಿಪಿನೇ. ಹಾಗೆ ಈಗ ಬೇಯಿಸ್ಕೊಂಡಿರುವ ಹೆಸರು ಕಾಳು ಸ್ಪ್ರೌಟ್ಸ್ ಇದೆಯಲ್ಲ, ಅದನ್ನು ಕೂಡ ಸೇರಿಸ್ಕೊಂಡೆ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಬೇಕು. ಅದಾದ ನಂತರ ನಾನಿಲ್ಲಿ ಇದಕ್ಕೆ ಸ್ವಲ್ಪ ಬೇಳೆ ಬೇಯಿಸಿ ಇಟ್ಟಿದ್ದಿತ್ತಲ್ಲ, ಅದನ್ನು ಕೂಡ ಸೇರಿಸ್ತಿದ್ದೆ. ಅಂದರೆ ಈ ಬೇಳೆ ಹಾಕಿದರೆ ಸ್ವಲ್ಪ ಒಳ್ಳೆ ರೀತಿ ಕೂಡುತ್ತೆ ಸಾಂಬಾರು, ಅದಕ್ಕಾಗಿ ಬೇಳೆ ಹಾಕಿ ನಾನು ಕಾಯಿ ತುರಿ ಸ್ವಲ್ಪನೇ ಹಾಕಿದ್ದೆ. ಸೊ ತುಂಬ ಚೆನ್ನಾಗಿರುತ್ತೆ. ಈಗ ಎಷ್ಟು ಬೇಕಷ್ಟು ನೀರನ್ನು ಸೇರಿಸ್ಕೊಂಡು, ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸಾಂಬಾರಲ್ವ, ಹಾಗಾಗಿ ಸ್ವಲ್ಪ ಬೆಲ್ಲ ಇಷ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಚೆನ್ನಾಗಿ ಕುದಿಸ್ಕೊಂಡ್ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ರುಚಿ ರುಚಿಯಾದ ಸಾಂಬಾರು ರೆಡಿಯಾಗುತ್ತೆ. ತುಂಬ ಟೇಸ್ಟಿ ಇರುತ್ತೆ, ಒಮ್ಮೆ ಖಂಡಿತ ಟ್ರೈ ಮಾಡಿ. ಈಗ ಸಾಂಬಾರು ಪರ್ಫೆಕ್ಟಾಗಿದೆ.
ಪಲ್ಯ ಕೂಡ ಆಯಿತು. ಹಾಗೆ ನೋಡಿ, ಸ್ಪ್ರೌಟ್ಸ್ ಬೇಯಿಸಿದ ಕುಕ್ಕರ್ ಒಂದು ಬಾಕಿ ಇದೆ. ಪಾತ್ರೆ ಎಲ್ಲ ತೊಳೆದು ಹೊರಗಡೆ ಹೋದರು. ನಾನೀಗ ಈ ಸೈಡೆಲ್ಲ ಸಿಂಕೆಲ್ಲ ಕ್ಲೀನ್ ಮಾಡಿ ಊಟ ಮಾಡಬೇಕು. ಹಾಗೆ ಇದು ನೋಡಿ, ಇದರಲ್ಲಿರೋ ಕಸ ಎಲ್ಲ ನಾನು ಡಸ್ಟ್ಬಿನ್ನಿಗೆ ಹಾಕಿ ಇದನ್ನ ತೊಳೆದು ಈ ಥರ ಒಂದು ಕ್ಲಿಪ್ ಹಚ್ಚಿ ಇಟ್ಟಿದೆ. ಅದನ್ನ ಹ್ಯಾಂಗ್ ಮಾಡಲಿಕ್ಕೆ ಡ್ರೈ ಇರುತ್ತಲ್ಲ, ಸೊ ಕ್ಲೀನಾಗಿ ಇರುತ್ತೆ. ಹಾಗೆ ತುಪ್ಪ ಕೂಡ ಕೆಳಗೆ ಇಳಿಸಿದೆ. ಹಾಗೆ ಇವತ್ತಿನ ವೀಡಿಯೋ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಹೇಗಾಯಿತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ.
ಯಾರಾದರೂ ನೋಡ್ತಾ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends, bye bye.